COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ kariya ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. kariya ಸಿನಿಮಾ ಆಗಸ್ಟ್ 30ನೇ ತಾರೀಕು ಅಂದರೆ ನಿನ್ನೆ ಕರ್ನಾಟಕ ರಾಜ್ಯಾದ್ಯಂತ ಏಕಕಾಲಕ್ಕೆ ತೆರೆ ಕಂಡಿದೆ. ಹೀಗಿರಬೇಕಾದ್ರೆ ಮೊನ್ನೆಯ ದಿನ ಈ ಸಿನಿಮಾಗೆ ಸಿಕ್ಕಿರೋದು ರಾಜಧಾನಿ ಬೆಂಗಳೂರಿನಲ್ಲಿ 5 ಚಿತ್ರಮಂದಿರ. ನಿನ್ನೆ ಮತ್ತೊಂದು ಚಿತ್ರಮಂದಿರ ಆಡ್ ಆನ್ ಆಗಿತ್ತು. ಇದೀಗ ಇವತ್ತಿಗೆ ಮತ್ತೊಂದಿಷ್ಟು ಚಿತ್ರಮಂದಿರಗಳು ಸೇರ್ಪಡೆಗೊಂಡಿದೆ. ಹಾಗೆ ಪ್ರದರ್ಶನಗಳ ಸಂಖ್ಯೆಯನ್ನು ಕೂಡ ಹೆಚ್ಚಿಸಿಕೊಂಡಿದೆ. ಹಾಗಾದ್ರೆ ಯಾವ ಚಿತ್ರಮಂದಿರದಲ್ಲಿ kariya ಸಿನಿಮಾ ಪ್ರದರ್ಶನ ಕಾಣುತ್ತೆ ಅಂತ ಕೇಳೋದಾದ್ರೆ, ಈಗಾಗಲೇ ನಾವು ವಿಡಿಯೋ ಮಾಡ್ತಾ ಇರೋದು 30ನೇ ತಾರೀಕು, ಅಂದ್ರೆ kariya ರಿಲೀಸ್ ಆದಂತಹ ದಿನದಂದು. ಅಪ್ಲೋಡ್ ಮಾಡ್ತಾ ಇರೋದು 31ನೇ ತಾರೀಕು, ಅಂದ್ರೆ ಇವತ್ತು ಶನಿವಾರ. ಹೀಗಾಗಿ ಈ ಮಧ್ಯೆ ಒಂದಿಷ್ಟು ಚಿತ್ರಮಂದಿರಗಳು ಆಡ್ ಆನ್ ಆಗುವಂತ ಸಾಧ್ಯತೆ ಕೂಡ ಇದೆ. ಮೊದಲಿಗೆ ರಾಜಧಾನಿ ಬೆಂಗಳೂರಿನ ಮುಖ್ಯ ಚಿತ್ರಮಂದಿರಗಳಲ್ಲಿ ಒಂದಾದ ಅಭಿನಯ ಚಿತ್ರಮಂದಿರ. ಅಭಿನಯ ಚಿತ್ರಮಂದಿರ ಈ ಸಿನಿಮಾಗೆ ಮುಖ್ಯ ಚಿತ್ರಮಂದಿರ. ಆದರೆ ಕ್ರೇಜ್ ಮಾತ್ರ ಭರ್ಜರಿಯಾದಂಥ ಪ್ರದರ್ಶನಕ್ಕೆ ಸಾಕ್ಷಿಯಾಗಿರೋದು ಮಾಗಡಿ ರಸ್ತೆ ಪ್ರಸನ್ನ ಚಿತ್ರಮಂದಿರ. ಇನ್ನು ಅಭಿನಯ ಚಿತ್ರಮಂದಿರದ ಬಗ್ಗೆ ಹೇಳೋದಾದ್ರೆ, ಆರಂಭದಲ್ಲಿ ಈ ಸಿನಿಮಾಗೆ ಸಿಕ್ಕಿರೋದು ಕೇವಲ ಎರಡೇ ಎರಡು ಪ್ರದರ್ಶನ. ಆದರೆ ಮೊದಲ ದಿನ ಮತ್ತೊಂದು ಪ್ರದರ್ಶನ ಆಡ್ ಆನ್ ಆಗಿದೆ. ಇವತ್ತು ಅಂದ್ರೆ ಶನಿವಾರ ದಿನ 4 ಆಟಗಳನ್ನ kariya ಸಿನಿಮಾಗೆ ಅಭಿನಯ ಚಿತ್ರಮಂದಿರ ನೀಡಿದೆ. ಅಭಿನಯ ಚಿತ್ರಮಂದಿರ ಹಿಂದಿ ಸೆಂಟರ್, ಈ ಹಿಂದಿ ಸೆಂಟರ್ನಲ್ಲೂ ಕೂಡ ಕನ್ನಡದ ಬಾವುಟ ರಾರಾಜಿಸ್ತಾ ಇದೆ. ಮತ್ತೊಂದು ಬಾಲಾಜಿ ಚಿತ್ರಮಂದಿರ. ಈ ಚಿತ್ರಮಂದಿರದ ಬಗ್ಗೆ ನಾವು ನಿಮಗೆ ಹೇಳಿದ್ವಿ. ಮೊದಲು ಬುಕ್ಕಿಂಗ್ ಅನ್ನ ಓಪನ್ ಮಾಡಿದಂಥ ಚಿತ್ರಮಂದಿರಗಳು ಯಾವುದು ಅಂತ ಕೇಳಿದ್ರೆ, ಒಂದು ತಾವರೆಕೆರೆಯಲ್ಲಿರುವಂತಹ ಬಾಲಾಜಿ, ಮತ್ತೊಂದು ಪ್ರಸನ್ನ ಚಿತ್ರಮಂದಿರ. ಈ ಎರಡು ಚಿತ್ರಮಂದಿರಗಳು ಕೂಡ ಬೆಳಗಿನ ಆಟವನ್ನ kariya ಸಿನಿಮಾಗೆ ನೀಡಿತ್ತು. ಪ್ರಸನ್ನದಲ್ಲಿ ಬೆಳಗ್ಗೆ 7:30 ಪ್ರದರ್ಶನವಾದರೆ ಬಾಲಾಜಿ ಚಿತ್ರಮಂದಿರದಲ್ಲಿ ಬೆಳಗ್ಗೆ 6:30 ಪ್ರದರ್ಶನ. ಈ ಮೂಲಕ ಮೊಟ್ಟ ಮೊದಲ ಪ್ರದರ್ಶನವನ್ನ kariya ಸಿನಿಮಾ ಕಂಡಿದ್ದು ಇದೇ ಬಾಲಾಜಿ ಚಿತ್ರಮಂದಿರದಲ್ಲಿ. ಇನ್ನು ಪ್ರಸನ್ನ ಚಿತ್ರಮಂದಿರ ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ಬೆಳಗ್ಗೆ 10:30 ಪ್ರದರ್ಶನ, ಹಾಗೆ ಮಧ್ಯಾಹ್ನ 1:31 ಪ್ರದರ್ಶನ. ಅದು ಯಾಕೆ 31 ಅಂತ ಹಾಕಿದ್ರೆ ಅಂತ ಕೇಳಿದ್ರೆ ನಮ್ಮಲ್ಲಿ ಉತ್ತರವಿಲ್ಲ. ಇನ್ನು ಚಿಕ್ಕಬಾಣಾವರದಲ್ಲಿರುವಂತಹ ಅಶೋಕ ಚಿತ್ರಮಂದಿರ ಇಲ್ಲಿ ರಾತ್ರಿ 7:30 ಆಗಿ ರಾತ್ರಿ 10 ಗಂಟೆ. ಇನ್ನು ಚಿತ್ರಮಂದಿರ ಆಡ್ ಆನ್ ಆಗಿರೋದು ಗೋವರ್ಧನ್. ಮುಖ್ಯ ಚಿತ್ರಮಂದಿರದಲ್ಲಿ ಪ್ರದರ್ಶನಗಳ ಸಂಖ್ಯೆ ಹೆಚ್ಚಾದ್ರೆ ಗೋವರ್ಧನ್ ಚಿತ್ರಮಂದಿರ ಇವತ್ತಿಗೆ ಸೇರ್ಪಡೆಗೊಂಡಿದೆ. ಬೆಳಗ್ಗೆ 10:30, ಮಧ್ಯಾಹ್ನ 1:30, ಸಂಜೆ 4:30, ಹಾಗೆ ರಾತ್ರಿ 7:30. ಇದು ಸೇರ್ಪಡೆಯಾದಂಥ ಚಿತ್ರಮಂದಿರ. ಮೊದಲ ದಿನ ಅಂದ್ರೆ ಶುಕ್ರವಾರ ಅದ್ಯಾವುದೋ ತಮಿಳು ಸಿನಿಮಾ ಒಂದು ಪ್ರದರ್ಶನ ಕಾಣ್ತಾ ಇತ್ತು.
ರೆಸ್ಪಾನ್ಸ್ ಇಲ್ಲ, ಹೀಗಾಗಿ kariya ಸಿನಿಮಾಗೆ ಮಣೆ ಹಾಕಿದ್ದಾರೆ. ಇನ್ನು ಗೌರಿಶಂಕರ್ ಚಿತ್ರಮಂದಿರ ಅತ್ತಿಬೆಲೆ, ಇಲ್ಲಿ ಸಂಜೆ 6:30 ಪ್ರದರ್ಶನ. ಅತಿ ಹೆಚ್ಚು darshan ಅವರ ಅಭಿಮಾನಿಗಳು ಅತ್ತಿಬೆಲೆಯಲ್ಲಿದ್ದಾರೆ. ಇದು ಕರ್ನಾಟಕ ಮತ್ತು ತಮಿಳುನಾಡು ಬಾರ್ಡ್ರು. ಭರ್ಜರಿಯಾದಂಥ ರೆಸ್ಪಾನ್ಸ್ kariya ಸಿನಿಮಾಗೆ ನಿನ್ನೆ ಅತ್ತಿಬೆಲೆಯಲ್ಲಿ ವ್ಯಕ್ತವಾಗಿದೆ. ಒಂದು ಪ್ರದರ್ಶನ. ಇನ್ನು ನಿಮಗೆಲ್ಲ ಗೊತ್ತಿರುವಂತೆ ವೈಷ್ಣವಿ ವೈಭವಿ ಸಿನಿಮಾಸ್ ಉತ್ತರಹಳ್ಳಿಯಲ್ಲಿದೆ. ಇಲ್ಲಿ ರಾತ್ರಿ 10:30 ಒಂದು ಪ್ರದರ್ಶನ. ಇಷ್ಟು ಚಿತ್ರಮಂದಿರಗಳು ಸದ್ಯಕ್ಕೆ ಬುಕ್ ಮೈ ಶೋ ಅಲ್ಲಿ ತನ್ನ ಬುಕ್ಕಿಂಗ್ ಅನ್ನು ಓಪನ್ ಮಾಡಿದೆ. ಮತ್ತೊಂದಿಷ್ಟು ಚಿತ್ರಮಂದಿರಗಳು ಬೇರೆ ಬೇರೆ ಆ್ಯಪ್ಗಳಲ್ಲಿ ಬುಕ್ಕಿಂಗ್ ಅನ್ನು ಓಪನ್ ಮಾಡಿಕೊಂಡಿದೆ. ಒಟ್ಟಾರೆಯಾಗಿ ಓವರಾಲ್ ಆಗಿ ಹೇಳೋದಾದ್ರೆ ದಿನದಿಂದ ದಿನಕ್ಕೆ kariya ಸಿನಿಮಾದ ಕ್ರೇಜ್ ಹೆಚ್ಚಾಗೋದಂತೂ ಪಕ್ಕ. ಅದೇನೇ ಇರಲಿ, ನಮ್ಮ ಕನ್ನಡದ ಪ್ರತಿ ಸಿನಿಮಾಗಳು ಕೂಡ ಭರ್ಜರಿಯಾಗಿ ಪ್ರದರ್ಶನ ಕಂಡು ಹೊಸ ಹೊಸ ದಾಖಲೆಯನ್ನು ನಿರ್ಮಿಸಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ.